ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ದಿನಾಂಕ 21-4-2024ರಂದು ಬಳ್ಳಾರಿ ಜಿಲ್ಲಾ ಸಂಡೂರು ವಿಧಾನಸಭಾ ಕ್ಷೇತ್ರದ ಕುರೆಕುಪ್ಪ ಪುರಸಭೆಯ ಮುಖ್ಯ ಬೀದಿಯಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಸನ್ಮಾನ್ಯ ಶ್ರೀರಾಮುಲು ಅವರು ಜೆಡಿಎಸ್ ಪಕ್ಷದ ಮತ್ತು ಬಿಜೆಪಿ ಪಕ್ಷದ ಸಾವಿರಾರಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷರು ಹಾಗೂ ಕುರುಕುಪ್ಪ ಪುರಸಭೆಯ ಸದಸ್ಯರಾದ ಎನ್ ಸೋಮಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಯುವ ಮುಖಂಡರಾಗಿರ್ತಕ್ಕಂತಹ ದಿವಾಕರ್ ಅವರು ಹಾಗೂ ಬಿಜೆಪಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಜಿಟಿ ಪಂಪಣ್ಣನವರು, ಪುರಸಭೆ ಸದಸ್ಯರಾದ ಕಾರ್ಗಿಲ್ ಬಸನಗೌಡರು ಹಾಗೂ ಲಕ್ಷ್ಮಿ ವಸೀರಿಗಿಪ್ಪ ಅವರು, ಊರಿನ ಮುಖಂಡರು ಹಾಗೂ ಎರಡು ಪಕ್ಷಗಳ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ Mohammed Rafi, Karnataka Power TV news, Vijayanagara.
ಹುಟ್ಟಪ್ಪ ನಮ್ಗೆ ಹುಣ್ಣು ಹುಟ್ಟಿದಂಗೆ ಅಂತಂದ್ರು. ಇದು ಹುಣ್ಣಲ್ಲಮ್ಮ, ನಿಮ್ಮ ಮನೆಯ ಭಾಗ್ಯಲಕ್ಷ್ಮಿ ಅಂತಂದೇಳಿ ಯಡಿಯೂರಪ್ಪಾಜಿ ಅವರು ಭಾಗ್ಯಲಕ್ಷ್ಮಿ ಬಾಂಡ್ ಜಾರಿಗೆ ತಂದು ಕೊಟ್ರು ನಿಮಗೆ. ರೈತರಿಗೆ ರೈತ ಕಿಸಾನ್ ಯೋಜನೆ ಅಡಿಯಲ್ಲಿ 6,000 ಮೋದಿಜಿ ಅವರು ಕೊಡ್ತಿದ್ರು, 4,000 ಯಡಿಯೂರಪ್ಪಾಜಿ ಅವರು ಕೊಡ್ತಿದ್ರು. ಈಗ 4,000 ಕೊಡ್ತಾ ಇಲ್ಲ, ಕಟ್ ಮಾಡಿಬಿಟ್ಟ 4,000. ಅದಕ್ಕಾಗಿ ದಯಮಾಡಿ, ಯಾಕಂದ್ರೆ ಸಮಯದ ಅಭಾವ ಐತೆ, ಒಂದು ತಮ್ಮ ಯುವಕರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ, ನರೇಂದ್ರ ಮೋದಿಜಿ ಅವ್ರನ್ನ ನಾವು ಮತ್ತೆ ಯಾಕೆ ಪ್ರಧಾನಿ ಮಾಡಬೇಕು? ಈ ನಮ್ಮ ಕ್ಷೇತ್ರದ ಕೆಲವು ಶಾಸಕರು ಕೆಲವು ಪ್ರಚಾರದಲ್ಲಿ ಕೇಳ್ತಿದಾರ, ಮೋದಿಜಿ ಅವ್ರು ಏನ್ ಮಾಡ್ಯಾರ ಕೆಲಸ, ಶ್ರೀರಾಮುಲು ಸಾಹೇಬ್ರು ಏನ್ ಕೆಲಸ ಮಾಡ್ಯಾರ ಹೇಳಿ ಅಂತಾರ. ನಾನು ಈ ಸಭೆಯ ಮುಖಾಂತರ ಅವರಿಗೆ ಸವಾಲ್ ಹಾಕ್ತೇನೆ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವರು 10 ವರ್ಷದ ಹಿಂದೆ ನರೇಂದ್ರ ಮೋದಿಜಿ ಅವರ ಸರ್ಕಾರ ಬರೋದಕ್ಕಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಿಲೋ ಪಾವರ್ಟಿ ಬಡತನ 30.9% ಇತ್ತು. ಅದಾದ ನಂತರ ನರೇಂದ್ರ ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ತಕ್ಷಣ 11% ತಂದ್ರು ಬಂಧುಗಳು, 11%ಗೆ. ಅಂದ್ರೆ ಏನಂದ್ರೆ 25,000 ಬಡತನದಿಂದ ಇರ್ತಕ್ಕಂಥ ಜನರನ್ನ ಮೇಲೆತ್ತಕ್ಕಂಥ ಕೆಲಸ, 25 ಕೋಟಿ ಜನರನ್ನ ಮೇಲೆತ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಬಡತನದ ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಬಂಧುಗಳೇ. ಅದ್ರ ಜೊತೆಗೆ ಮತ್ತೊಂದೇನಪ್ಪ ಅಂತಂದ್ರೆ ತಮ್ಮ ಗಮನಕ್ಕೆ ತರ್ತೇನೆ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವರು ಮುಖ್ಯ ಪ್ರಧಾನಮಂತ್ರಿ ಆದ ತಕ್ಷಣ ಮೊದಲು ಬರೀ 74 ಏರ್ಪೋರ್ಟ್ಗಳಿದ್ವು, ಈಗ 194 ಏರ್ಪೋರ್ಟ್ಗಳಾಗ್ಯಾವ ಬಂಧುಗಳೇ, 194 ಏರ್ಪೋರ್ಟ್ಗಳು. ರಸ್ತೆ ನೋಡ್ರಿ, ಗಡ್ಕರಿ ಅವರ ಸಂದರ್ಭದಲ್ಲಿ ರಸ್ತೆಗಳು ಅವತ್ತಿನ ದಿನ ಒಂದು ದಿನಕ್ಕೆ 14 ಕಿಲೋಮೀಟರ್ ಕಾಮಗಾರಿ ನಡೀತಿತ್ತು. ಇವತ್ತು ಒಂದು ದಿನಕ್ಕೆ 24 ಕಿಲೋಮೀಟರ್ ನಡೀತಿತ್ತು ಬಂಧುಗಳು, 24 ಕಿಲೋಮೀಟರ್. ಒಂದಲ್ಲ ಎರಡಲ್ಲ, 108 ಕಾರ್ಯಕ್ರಮಗಳನ್ನ ನಾವು ಹೇಳ್ಬೋದು ನರೇಂದ್ರ ಮೋದಿಜಿ ಅವರು ಎದಕ್ಕೆ ಬೇಕು ಅಂತಂತಂದ್ರೆ, ಆರ್ಥಿಕ ಮುಗ್ಗಟ್ಟು ಒಂದು ಹೇಳ್ತೇನೆ ಬಂಧುಗಳೇ, ಆರ್ಥಿಕ ಮುಗ್ಗಟ್ಟು, ಹಣದುಬ್ಬರದೊಂದು ಹೇಳಿ ನಾನು ಕೈ ಬಿಡ್ತೇನೆ. ಯಾಕಂದ್ರೆ ಹಣದುಬ್ಬರದಲ್ಲಿ 50%ಗಿಂತ ಅಧಿಕ ಹೆಚ್ಚು ಆದಾಯ ಕೊಡ್ತಕ್ಕಂತ ಕುಟುಂಬಗಳನ್ನ ಮೇಲೆತ್ತಕ್ಕಂತ ಕೆಲಸ ಮಾಡಿದ್ರು. ಇವತ್ತು ಇಡೀ ಪ್ರಪಂಚದಲ್ಲಿ ಅಭಿವೃದ್ಧಿ ಹೊಂದತಕ್ಕಂತ 5 ರಾಷ್ಟ್ರಗಳಲ್ಲಿ ನಮ್ಮ ಭಾರತ ದೇಶ ಕೂಡ ಒಂದು ಬಂಧುಗಳೇ, ಭಾರತ ದೇಶ ಒಂದು. ಈಗ ನೆಕ್ಸ್ಟ್ ನಾವು ಶ್ರೀರಾಮುಲು ಸಾಹೇಬ್ರನ್ನ ಮುಖ್ಯಮಂತ್ರಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡಿ ಕಳಿಸಿದ್ರೆ, ನರೇಂದ್ರ ಮೋದಿಜಿ ಅವರಲ್ಲಿ ಮುಖ್ಯಮಂತ್ರಿ ಆಗಿದ್ರೆ, ನಮ್ಮ ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಮೂರನೇ ಸ್ಥಾನಕ್ಕೆ ಬರ್ತದೆ ಬಂಧುಗಳೇ, ಮೂರನೇ ಸ್ಥಾನಕ್ಕೆ. ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಯಾಕಂದ್ರೆ ನರೇಂದ್ರ ಮೋದಿಜಿಯವರ ಕನಸು ಭಾರತವನ್ನು ರಕ್ಷಣೆ ಮಾಡಬೇಕು, ಇಡೀ ಪ್ರಪಂಚ ಭಾರತದ ಕಡೆಗೆ ತಿರುಗಿ ನೋಡ್ಬೇಕಂತ ಹೇಳ್ತಾರೆ ಬಂಧುಗಳೇ, ತಿರುಗಿ ನೋಡ್ಬೇಕಂತ ಹೇಳ್ತಿದಾರ. ಅದಕ್ಕಾಗಿ ಕೊನೆಯದಾಗಿ ನಾನು ಶ್ರೀರಾಮುಲು ಸಾಹೇಬ್ರವರಿಗೆ ಮತ ಯಾಕೆ ಹಾಕ್ಬೇಕಂತಂದ್ರೆ, ಕಷ್ಟದಲ್ಲಿರ್ತಕ್ಕಂಥ ಬಡವರು, ಗರ್ಭಿಣಿ ಸ್ತ್ರೀಯರು, ನನ್ನ ಅಕ್ಕ ತಂಗಿಯರು ಗುಡಿಸಲುಗಳಲ್ಲಿ ಇರ್ತಿದ್ರು. ಅದಾದ ನಂತರ ಇಲ್ಲೇ ನನ್ನ SC ಕಾಲೋನಿಯಲ್ಲಿ ಸಣ್ಣ ಸಣ್ಣ ಹುಡುಗಿದ್ದಾಗ ಬೆಂಕಿ ಹತ್ತಿಕೊಂಡು ಗುಡಿಸಲುಗಳು ಉರುತ್ ಸುತ್ತೋದ್ವು. ಅವಾಗ ಯಾರಿದ್ದಿಲ್ಲ. ಇದನ್ನೆಲ್ಲ ನಾನು ನಿರ್ಮಾಣ ಮಾಡ್ಬೇಕಂತಂದೇಳಿ ಶ್ರೀರಾಮುಲು ಸಾಹೇಬ್ರವರು ಆರೋಗ್ಯ ಮಂತ್ರಿ ಆಗಿದ್ದಾಗ 108 ಅಂತ ವಾಹನವನ್ನು ಜಾರಿಗೆ ತಂದ್ರು ಬಂಧುಗಳೇ. 108 ವಾಹನ ಒಂದು ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂದಿರ್ತತೆ ಬಂಧುಗಳೇ, ಮನೆ ಬಾಗಿಲಿಗೆ ಬಂದು ನಿಂದಿರ್ತತೆ. ಇಂಥ ವ್ಯಕ್ತಿನ ನಾವು ಕಳ್ಕೋಬೇಕಾ? ಆಲೋಚನೆ ಮಾಡಿ. ಯಾಕಂದ್ರೆ ಶ್ರೀರಾಮುಲು ಸಾಹೇಬರಿಗೆ ಅಧಿಕಾರ ಇಲ್ಲ. ಈಗ ನಮ್ಮ ಎದುರಿಗೆ ನಿಂತಿರ್ತಕ್ಕಂಥ ಶಾಸಕರು ಈಗ ಆಲ್ರೆಡಿ 4 ಬಾರಿ ಶಾಸಕರನ್ನ ಆಯ್ಕೆ ಮಾಡಿ ನಾವು ಅವರು ಮತ್ತೆ ಅದನ್ನು ಬಿಟ್ಟವರು ಲೋಕಸಭೆಗೆ ಬರ್ತದಾರ ಬಂಧುಗಳೇ, ಲೋಕಸಭೆಗೆ ಬರ್ತದೆ ಅಂತ ದಯಮಾಡಿ ಅವರು ಒಂದು ಕ್ವಶನ್ ಮಾಡ್ತದಾರ. ಯಾಕಂದ್ರೆ ಶ್ರೀರಾಮುಲು ಸಾಹೇಬ್ರವರು ಎಲ್ಲ ಎಲೆಕ್ಷನ್ ಗೆಲ್ಲುತ್ತಾರೆ, ಮತ್ತೆ ಬಿಟ್ಟು ಬೇರೆ ಅದಕ್ಕೆ ಬರ್ತಾರೆ, ಉಪಚುನಾವಣೆ ನಡೆಸ್ತಿದಾರ ಅಂತೇಳಿ. ನಾನು ಒಂದ್ ಮಾತು ಕೇಳ್ತೇನೆ, ನೀವು ಶಾಸಕರಾಗಿದ್ರಿ, ಮತ್ತೆ ಯಾಕೆ ನೀವು MP ಬಂದ್ರಿ? ಬೇರೆ ಯಾರು ಇದ್ದಿಲ್ಲ ನಮ್ಮ ಎಷ್ಟು ಜನಾಂಗದಲ್ಲಿ, ಅವ್ರಿಗೆ ಕೊಡ್ಬೇಕು ನೀವು. ಅದಕ್ಕಾಗಿ ಶ್ರೀರಾಮುಲು ಸಾಹೇಬ್ರಿಗೆ ಬುದ್ಧಿ ಇಲ್ಲ. ಈಗ ಇರ್ತಕ್ಕಂಥದ್ದು ಅದೇ ಲೋಕಸಭೆಗೆ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ಸೆಂಟ್ರಲ್ ಅಲ್ಲಿ ಸರ್ಕಾರ ಬರ್ತತೆ, 100ಕ್ಕೆ 100% ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ, ನಮ್ಮ ಎದುರಿಗೆ ನಿಂತಿರ್ತಕ್ಕಂಥ ಬಡವರ ಕಣ್ಮಣಿಯಾಗಿರ್ತಕ್ಕಂಥ ಶ್ರೀರಾಮುಲು ಸಾಹೇಬ್ರವರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಬಂಧುಗಳೇ, ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ದಯಮಾಡಿ ಆ ಅವಕಾಶ ನಾವು ಕಳ್ಕೋಬಾರ್ದು. ಒಂದ್ ವೇಳೆ ಅಪ್ಪಿತಪ್ಪಿ ಇವ್ರನ್ನೇನ ಕಳ್ಕೊಂಡ್ರೆ ಆಪೋಸಿಟ್ ನಾಗಿರ್ತಕ್ಕಂಥವ್ರನ್ನ ಗೆಲ್ಲಿಸಿದ್ರೆ ಅವ್ರು ವಿರೋಧ ಪಾಠ ಕುಂದಿರ್ತಾರೆ. ನಮ್ಮ ಅಭಿವೃದ್ಧಿ ಕೆಲಸ ಆಲೆ ನಾವು 20 ವರ್ಷದಿಂದ ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ತಾ ಇದೀವಿ, ಶೂನ್ಯ ಶೂನ್ಯ. ನಾನು ಅಭಿವೃದ್ಧಿ ಮಾಡಿ ನಂತರ ಎಲ್ಲಿ ಅಭಿವೃದ್ಧಿ? ನಾನು ಕುರೇಕುಪ್ಪ ಗ್ರಾಮದಲ್ಲಿ ಬಂದು ತೋರಿಸಿ ಅಭಿವೃದ್ಧಿ. ಅದಕ್ಕಾಗಿ ಒಂದೇ ಸರಿ ನಾವು ಶ್ರೀರಾಮ ಸಾಹೇಬರ ಅವಕಾಶ ಮಾಡಿಕೊಟ್ರೆ ನಮ್ಮ ಕುರೇಕುಪ್ಪ ಪುರಸಭೆ ಏನೈತಲ್ಲ, ಈಗ ಅಧಿಕಾರ ಇಲ್ದಂಗೆ ಅಡ್ನಾಡಿ ಇರ್ತತೆ, ಅಡ್ನಾಡಿ ದಾರಿ ಇರ್ತತೆ. ಅದನ್ನ ಸರಿದಾರಿ ತರ್ತಕ್ಕಂಥ ಕೆಲಸ ಶ್ರೀರಾಮುಲು ಸಾಹೇಬ್ರ ಕಡೆಯಿಂದ ನಾವು ಮಾಡಿಸ್ತೇವೆ ಎಲ್ಲರೂ ಸೇರಿ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೇನೆ, ತೋಡುಗೆಲ್ಲ RS ಅದು ಕುರೇಕುಪ್ಪ ರೆವಿನ್ಯೂ ಬಂಧುಗಳೇ, ಕುರೇಕುಪ್ಪ ರೆವಿನ್ಯೂ ಅದನ್ನ ಯಾರು ಕೂಡ ಕುರೇಕುಪ್ಪ ಅಂಬಲ್ಲ, ತೋಡಗಲ್ RS ಅಂತಾರ. ಸಾಹೇಬರು ಗೆದ್ದ ತಕ್ಷಣ ಮೊದಲನೇ ಸೆಷನ್ಸ್ ನಲ್ಲಿ ಸಾಹೇಬರ ಗಮನಕ್ಕೆ ತರಿಸಿ ನಾವು ಕುರೇಕುಪ್ಪ ಅಂತ ಮಾರ್ಪಾಟ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಒಕ್ಕೊರಲಿಂದ ಪಕ್ಷಾತೀತವಾಗಿ ನಮ್ಮ ಕುರೇಕುಪ್ಪ ಗ್ರಾಮದಲ್ಲಿ ಯಾವ ಪಕ್ಷ ಇಲ್ಲ, ಎಲ್ಲರೂ ಒಂದೇ ಪಕ್ಷ. ಅದ್ಯಾವುದು? ಶ್ರೀರಾಮುಲು ಕಮಲದ ಹೂವು. ಕಮಲದ ಹೂವಿನ ಗುರುತಿಗೆ ತಮ್ಮ ಮತ್ತೆ ಮೇಲುವಾದ ಮತವನ್ನು ಹಾಕ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಗಳಿಗೆ ವಂದಿಸಿ ನಾನು ಒಂದನ್ನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಅಣ್ಣ ತಮ್ಮಂದಿರು, ಯುವಕರಲ್ಲಿ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ. ಯಾಕಂದ್ರೆ ಸುಮಾರು 18 ವರ್ಷಗಳ ಹಿಂದೆ, ದಯಮಾಡಿ ಯಾರು ಗಲಾಟೆ ಮಾಡಬೇಡಿ. ಸುಮಾರು 18 ವರ್ಷಗಳ, 20 ವರ್ಷಗಳ ಹಿಂದೆ ನಮ್ಮ ಕುರೇಕುಪ್ಪ ಗ್ರಾಮಕ್ಕೆ ಅವತ್ತಿನ ದಿನ ಶ್ರೀರಾಮುಲು ಸಾಹೇಬರು ಯಾವ ಹುದ್ದೆಯಲ್ಲಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಅವರ ಮನೆ ಬಾಗಿಲಿಗೆ ಯಾಕೆ ಹೋದ್ವಿ ಅಂದ್ರೆ, ಕುರೇಕುಪ್ಪ ಗ್ರಾಮದಲ್ಲಿ ರೋಡ್ ಅಗಲೀಕರಣ ಮಾಡ್ತಾ ಇದೀವಿ ಅಣ್ಣ, ಅಗಲೀಕರಣ ಮಾಡ್ತಾ ಇದೀವಿ. ಅದೇ ಆ ರೋಡ್ ಆಜು ಬಾಜು ಇರ್ತಕ್ಕಂಥ ಮನೆಗಳು ಬಡವರ ಮನೆಗಳಣ್ಣ, ಬಡವರ ಮನೆಗಳು. ಅವ್ರಿಗೆ.